Semi final ಪಂದ್ಯದಲ್ಲಿ ಇಂಗ್ಲೇಂಡ್ ತಂಡವು ಸೋತ ನಂತರ ಇಂಗ್ಲೇಂಡ್ ತಂಡದ PM ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು, ಹಾಗೆ ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ವೀಕ್ಷಕರೇ, ಇನ್ನು ಈ ಒಂದು ಹೇಳಿಕೆಯನ್ನು ನೀವು ಕೇಳಿದರೆ ನಿಜವಾಗಲೂ ಶಾಕ್ ಆಗುತ್ತೀರಾ. ಟೀಮ್ ಇಂಡಿಯಾ ತಂಡದ ಬಗ್ಗೆ ಸಾಕಷ್ಟು ವರದಿಗಳನ್ನು ಬಿಚ್ಚಿಟ್ಟಿದ್ದಾರೆ. ವೀಕ್ಷಕರೇ, ಇಂಗ್ಲೇಂಡ್ ತಂಡದ PM ಅವರು ಹೇಳಿದ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ರೀತಿ Semi final ಹಂತದಲ್ಲಿ ಮುಖಾಮುಖಿಯಾಗಿದ್ದ ಇಂಗ್ಲೇಂಡ್ ತಂಡವನ್ನು ಇದೀಗ ವೀಕ್ಷಕರು ರೋಹಿತ್ ಶರ್ಮಾ ಅವರ ಪಡೆಯು ಉರುಳಿಸಿ ಹಾಕಿದೆ. ಹೌದು ವೀಕ್ಷಕರೇ, Semi final ಹಂತದಲ್ಲಿ ಎದುರಾಗಿದ್ದ ಜೋಸ್ ಬಟ್ಲರ್ ಪಡೆಯನ್ನು ರೋಹಿತ್ ಶರ್ಮಾ ಅವರ ಪಡೆಯು ಹೀನಾಯವಾಗಿ ಸೋಲುಣಿಸಿತು. ಆದರೆ ವೀಕ್ಷಕರೇ, ಈ ಒಂದು ಸೋಲು ಕಂಡ ತಕ್ಷಣ ಇಂಗ್ಲೇಂಡ್ ತಂಡದ PM ಅವರು ನಿನ್ನೆ ವೀಕ್ಷಕರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು, ಹಾಗೆ ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ಬಗ್ಗೆ ಸಾಕಷ್ಟು ವರದಿಗಳನ್ನು ಬಿಚ್ಚಿಟ್ಟಿದ್ದಾರೆ. ಭಾರತ ತಂಡವು ಇದೇ ರೀತಿ Semi final ಹಂತದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ತಂಡದ ವಿರುದ್ಧ ಎದುರಾಗಿತ್ತು. ಆದರೆ ಆವಾಗ ನಮ್ಮ ತಂಡವು ಭರ್ಜರಿಗೆ ಗೆಲುವನ್ನು ಸಾಧಿಸಿತು. ಇದೀಗ ಅದೇ ರೀತಿ Semi final ಹಂತದಲ್ಲಿ ಎರಡು ತಂಡಗಳು ಮುಖಾಮುಖಿಯಾಗಿದ್ದವು. ಇನ್ನು ಭಾರತ ತಂಡವು ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ನಲ್ಲೂ ಕೂಡ ಇದೇ ರೀತಿಯಾಗಿ ಪ್ರದರ್ಶನ ತೋರಿ ಫೈನಲ್ ಹಂತದಲ್ಲಿ ಒಂದೇ ಹೆಜ್ಜೆಯನ್ನು ಎಡವಿತ್ತು. ಆದರೆ ಇದೀಗ ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಕೂಡ ರೋಹಿತ್ ಶರ್ಮಾ ಅವರ ಪಡೆಯು ಭರ್ಜರಿಗೆ ಪ್ರದರ್ಶನ ತೋರುತ್ತಿದೆ. ಇನ್ನು ಫೈನಲ್ ಪಂದ್ಯವನ್ನು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನು ಟೀಮ್ ಇಂಡಿಯಾ ತಂಡದ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳುವುದಾದರೆ ಉತ್ತಮವಾಗಿ ಪ್ರದರ್ಶನ ತೋರಿದೆ, ಅದರಲ್ಲಿ ಯಾವುದೇ ಒಂದು ಅನುಮಾನವಿಲ್ಲ. ಹಾಗೆ ಭಾರತವು ಫೈನಲ್ ಗೆಲ್ಲುವುದರಲ್ಲಿ ಯಾವುದೇ ಅನುಮಾನವಿಲ್ಲವೆಂದು ನಿನ್ನೆ ಇಂಗ್ಲೇಂಡ್ ತಂಡದ PM ಅವರು ಸುದ್ದಿಗೋಷ್ಠಿಯಲ್ಲಿ ಬೆಳಗ್ಗೆ ತಿಳಿಸಿದ್ದಾರೆ.